ಒಂದು ಸವಲತ್ತು ನಾನು ಗೃಹಲಕ್ಷ್ಮಿ ಯೋಜನೆಯ ಒಂದು karkala ತಾಲೂಕಿನಲ್ಲಿ ಈವರೆಗೆ 37,424 ಜನ ಅರ್ಜಿ ಹಾಕಿದ್ದಾರೆ. ಅದರಲ್ಲಿ 36,076 ಜನರಿಗೆ ಈ ಯೋಜನೆ ಸಿಗ್ತಾ ಇದೆ. ಇದರ ಮೊತ್ತ 138 ಕೋಟಿ 88 ಲಕ್ಷ. ಇಷ್ಟರವರೆಗೆ ನಮ್ಮ karkala ತಾಲೂಕಿಗೆ 138 ಕೋಟಿ 80 ಲಕ್ಷ ಮೊತ್ತ ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಾಯಂದ್ರಿಗೆ ಸಿಕ್ಕಿದೆ. ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯರವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ಏನು ಈ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಚುನಾವಣಾ ಪೂರ್ವದಲ್ಲಿ ಸರ್ಕಾರ ಏನು ಚುನಾವಣೆ ಪೂರ್ವದಲ್ಲಿ ಎಲ್ಲ ಪಕ್ಷಗಳು ಒಂದು ಘೋಷಣೆಯನ್ನು ಮಾಡ್ತವೆ. ಹಾಗಾಗಿ ಅದು ಸರ್ವೇ ಸಾಮಾನ್ಯ. ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಸಿದ್ದರಾಮಯ್ಯರವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಏನು ಘೋಷಣೆ ಮಾಡಿದರು ಈ ಪಂಚ ಗ್ಯಾರಂಟಿ ಯೋಜನೆಯನ್ನು, ಅದನ್ನು ಸಮರ್ಪಕವಾಗಿ ಜನರಿಗೆ ಮುಟ್ಟಬೇಕು, ಎಲ್ಲ ಫಲಾನುಭವಿಗಳಿಗೆ ಈ ಸವಲತ್ತು ಸಿಗಬೇಕು ಅನ್ನುವ ನಿಟ್ಟಿನಲ್ಲಿ ಪ್ರತಿ ತಾಲೂಕಿನಲ್ಲಿ ಅನುಷ್ಠಾನ ಸಮಿತಿಯನ್ನು ರಚನೆ ಮಾಡಿ ಆ ಅನುಷ್ಠಾನ ಸಮಿತಿಗೆ ಒಬ್ಬ ಅಧ್ಯಕ್ಷರು ಹಾಗೂ 15 ಜನ ಸದಸ್ಯರನ್ನು ಮಾಡಿ ನಮ್ಮ ಈ ಒಂದು ಅನುಷ್ಠಾನ ಸಮಿತಿಯನ್ನು ಮಾಡಿದ್ದಾರೆ. ನಾವು ತಾಲೂಕಿನಲ್ಲಿ ಪ್ರಗತಿ ಪರಿಶೀಲನೆ ಸಭೆ ಇರ್ಬೋದು, ಅದನ್ನು ತಿಂಗಳಿಗೆ ಒಂದು ಮಾಡಲಿಕ್ಕಿದೆ. ಎಲ್ಲ ಅಧಿಕಾರಿಗಳು ಬರ್ತಾರೆ, ಅಧಿಕಾರಿಗಳು ಬಂದು ಆ ಸಭೆಯಲ್ಲಿ ಪ್ರಗತಿ ಪರಿಶೀಲನೆಯನ್ನು ತಿಳಿಸ್ತಾರೆ. ಅದರ ನಂತರ ನಮಗೆ ಸರ್ಕಾರದ ಆದೇಶ ಬಂದಿದೆ, ನಾವು ಪ್ರತಿ ಗ್ರಾಮಕ್ಕೆ ಹೋಗಿ ಅದರಲ್ಲಿ 96%, 100ರಲ್ಲಿ 96% ಫಲಾನುಭವಿಗಳಿಗೆ ಈ 5 ಗ್ಯಾರಂಟಿ ಯೋಜನೆಯು ಸಿಗ್ತಾ ಇದೆ. ಕೇವಲ 4% ಅಂತ ಹೇಳಿದರೆ ಅವರಿಗೂ ಈ ಫಲಾನುಭವಿಗಳಿಗೂ ಅದರ ಯೋಜನೆಯ ಸವಲತ್ತು ಸಿಗಬೇಕು. ಅದು ಯಾವ ಕಾರಣಕ್ಕೆ ಸಿಗ್ತಾ ಇಲ್ಲ, ನೀವು ಅನುಷ್ಠಾನ ಸಮಿತಿಯವರು ಮತ್ತು ನಮ್ಮ ಎಲ್ಲ ಇಲಾಖಾ ಅಧಿಕಾರಿಗಳು ಗ್ರಾಮ ಮಟ್ಟದಲ್ಲಿ ಹೋಗಿ ಶಿಬಿರವನ್ನು ಮಾಡಿ ಅದೇ ಗ್ರಾಮದಲ್ಲಿ ಕೂತು ಆ ಸವಲತ್ತಿಗೆ ಯಾರು ವಂಚನೆ ಆಗಿದ್ದಾರೆ ಅವರಿಗೆ ಸಿಗುವಂಥ ಕೆಲಸ ಕಾರ್ಯವನ್ನು ಮಾಡಬೇಕಂತ ಹೇಳಿ ನಮಗೆ ಆದೇಶ ಬಂದಿತ್ತು, ನಮ್ಮ ಜಿಲ್ಲಾಧ್ಯಕ್ಷರಿಗೂ ಬಂದಿದೆ. ಹಾಗಾಗಿ ನಾವು ಪ್ರಥಮವಾಗಿ karkala ತಾಲೂಕಿನಲ್ಲಿ ಪ್ರಥಮವಾಗಿ ಯಾವ ಗ್ರಾಮದಲ್ಲಿ ನಾವು ಇದನ್ನು ಸ್ಟಾರ್ಟ್ ಮಾಡಬೇಕಂತ ಹೇಳಿದಾಗ ನಮ್ಮ ಕುಶಮೂಲ್ಯರು ಇರ್ಬೋದು, ದೀಪಕ್ ಕೋಟ್ಯನ್ರು ಇರ್ಬೋದು, ನಮ್ಮ ಗ್ರಾಮದಲ್ಲಿ ಮಾಡಬೇಕು, ಇನ್ನ ಗ್ರಾಮದಲ್ಲಿ ಅಂತ ಹೇಳಿದರು. ಇದು ಕಾಪು ತಾಲೂಕು ಮತ್ತು karkala ತಾಲೂಕಿನ ಗಡಿಭಾಗ ಆಗಿರೋದ್ರಿಂದ ಇಲ್ಲಿಂದನೇ ಶುರುವಾಯಿತು. ಹಾಗಾಗಿ ಇವತ್ತು ತುಂಬ ಸಂಖ್ಯೆಯಲ್ಲಿ ತಾಯಂದಿರು ಬಂದಿದ್ದೀರಿ ಈ ಒಂದು ಯೋಜನೆಗೆ.
ಯೋಜನೆಯ ಒಂದು ಸವಲತ್ತು, ನಾನು ಗೃಹಲಕ್ಷ್ಮಿ ಯೋಜನೆಯ ಒಂದು karkala ತಾಲೂಕಿನಲ್ಲಿ ಈವರೆಗೆ 37,424 ಜನ ಅರ್ಜಿ ಹಾಕಿದ್ದಾರೆ. ಅದರಲ್ಲಿ 36,076 ಜನರಿಗೆ ಈ ಯೋಜನೆ ಸಿಗ್ತಾ ಇದೆ. ಇದರ ಮೊತ್ತ 138 ಕೋಟಿ 88 ಲಕ್ಷ. ಇಷ್ಟರವರೆಗೆ ನಮ್ಮ karkala ತಾಲೂಕಿಗೆ 138 ಕೋಟಿ 80 ಲಕ್ಷ ಮೊತ್ತ ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಾಯಂದ್ರಿಗೆ ಸಿಕ್ಕಿದೆ. ಅದೇ ರೀತಿ ಯುವಕರಿಗೆ ಯುವನಿಧಿ, ನಮ್ಮ ಯುವನಿಧಿ ಅಂತೇಳಿದರೆ ಈಗ ಡಿಗ್ರಿ ಆದವರು ಇರ್ಬೋದು, ಅವರಿಗೆ ಕೆಲಸ ಸಿಗುವ ಸಂದರ್ಭದಲ್ಲಿ ಕಷ್ಟ ಆಗ್ತದೆ, ಬೇರೆ ಕಡೆ ಹೋಗಿ ಕೆಲಸ ಹುಡುಕಬೇಕು, ಅವರಿಗೆ ಆ ಸಂದರ್ಭದಲ್ಲಿ ಹಣದ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮ ಸರ್ಕಾರ ಯುವನಿಧಿ ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದ್ದಾರೆ. ಯುವನಿಧಿ ಕಾರ್ಯಕ್ರಮದಲ್ಲಿ ನಮ್ಮ karkala ತಾಲೂಕಿಗೆ 74,77,500 ರೂಪಾಯಿ ಯುವಕರಿಗೆ ಸಿಕ್ಕಿದೆ. ಹಾಗಾಗಿ ಈ ಎಲ್ಲ ಯೋಜನೆಯ ಬಗ್ಗೆ ನಾನು ಹೇಳ್ತೇನೆ. ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಅಂತ ಹೇಳಿದರೆ ಬಸ್ನಲ್ಲಿ ಹೋಗುವಂಥದ್ದು ಎಲ್ರಿಗೂ ಗೊತ್ತಿದೆ, ಮಹಿಳೆಯರಿಗೆ ಫ್ರೀಯಾಗಿ ಬಸ್ನಲ್ಲಿ ಹೋಗುವಂಥದ್ದು. ಇದು ಉಡುಪಿ ಜಿಲ್ಲೆಯ ಅಂಕಿಅಂಶ. 2,68,72,000 ಜನ, 72,481 ಜನ ಈ ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ ಇಷ್ಟರವರೆಗೆ ಉಡುಪಿ ಜಿಲ್ಲೆಯಲ್ಲಿ. ಅದಕ್ಕೆ ತಗುಲಿದ ಮೊತ್ತ 109 ಕೋಟಿ 84 ಲಕ್ಷ ರೂಪಾಯಿ ಇಡೀ ಉಡುಪಿ ಜಿಲ್ಲೆಯಲ್ಲಿ. ಮತ್ತು ಅನ್ನಭಾಗ್ಯದ ಫಲಾನುಭವಿಗಳು 31,866 ನಮ್ಮ ತಾಲೂಕಿನಲ್ಲಿ ಅನ್ನಭಾಗ್ಯದ ಫಲಾನುಭವಿಗಳಿದ್ದಾರೆ. ಅದೇ ರೀತಿ ಗೃಹಜ್ಯೋತಿಯ ಫಲಾನುಭವಿಗಳು 35,687. ಇದರಲ್ಲಿ 22,79,404,077 ರೂಪಾಯಿ. ಈ ಎಲ್ಲ ಯೋಜನೆಯ ನಾನು ಅಂಕಿಅಂಶವನ್ನು ತಿಳಿಸಿದ್ದೇನೆ ಬಂಧುಗಳೇ. ಯಾಕಂತ ಹೇಳಿದರೆ ಇದರಲ್ಲಿ ತುಂಬ ಜನ ಬಡವರು ಇರ್ತಾರೆ. ನಮಗೆ ಕೆಲವರು ಹೇಳುವಂಥದ್ದು ಇರ್ಬೋದು, ಇದೆಲ್ಲ ಯೋಜನೆ ಯಾಕೆ ಏನು ಅಂತ. ನಾವು ಹಳ್ಳಿಗಳಿಗೆ ಹೋದಾಗ ತುಂಬ ಜನ, ನಾವು ಮೊನ್ನೆ ಇಲ್ಲಿ ಬೋಳ ಇರ್ಬೋದು, ಬೇರೆ ಕಡೆಯಲ್ಲಿ ಹೋದಾಗ ಇಲ್ಲಿ ತಾಯಂದಿರು ತುಂಬ ಜನ ಇದ್ದೀರಿ. ಯಾರಿಗೆ ಬಡವರ ಬಗ್ಗೆ ಕಾಳಜಿ ಇದೆಯೋ ಈ ಯೋಜನೆಯ ಬಗ್ಗೆ ಯಾರು ಇದನ್ನು ವಿರೋಧ ಮಾಡುವಂಥದ್ದಿಲ್ಲ. ಹಾಗಾಗಿ ನಮ್ಮ ಸರ್ಕಾರದ ಸಿದ್ದರಾಮಯ್ಯರವರು 13ರಿಂದ 18ರವರೆಗೆ ಅಧ್ಯಕ್ಷರಾಗಿರುವ ಸಂದರ್ಭದಲ್ಲಿ ಭಾಗ್ಯಗಳನ್ನು ತಂದಿದ್ದರು. ಅದೇ ರೀತಿ ಈ ಸರ್ಕಾರದಲ್ಲಿ ಈ ಪಂಚ ಗ್ಯಾರಂಟಿ ಯೋಜನೆಯನ್ನು ತಂದಿದ್ದಾರೆ. ಹಾಗಾಗಿ ನಮ್ಮ ತಾಯಿಯಂದರು ಮೊನ್ನೆ ನಾವು ಬೇರೆ ಗ್ರಾಮದಲ್ಲಿ ಹೋಗುವಾಗ ಹೇಳಿದ್ದು, ನಾವು ಗೃಹಲಕ್ಷ್ಮಿ ಹಣವನ್ನು ಒಟ್ಟುಗೂಡಿಸಿ ನಾನು ಕಣ್ಣು ಆಪರೇಷನ್ ಮಾಡಿಸಿದ್ದೇನೆ, ನಾನು ಬೇರೆ ಮನೆ ಕಟ್ಟಲಿಕ್ಕೆ ಸಹಾಯ ಆಯಿತು, ಬೇರೆ ಬೇರೆ ನಮಗೆ ಕೆಲಸ ಕಾರ್ಯಗಳಿಗೆ ಈ ಒಂದು ಹಣದ ಸಹಾಯ ಆಯಿತು ಅಂತ ಹೇಳಿ ಹೇಳುವಾಗ ತುಂಬ ಸಂತೋಷ ಆಗ್ತದೆ. ಹಾಗಾಗಿ ನಾವು ಅನುಷ್ಠಾನ ಸಮಿತಿಯವರು ಕೇವಲ ಹೆಸರಿಗೆ ಮಾತ್ರ ಇರುವಂಥದ್ದಲ್ಲ, ನಾವು ಪ್ರತಿ ಗ್ರಾಮದಲ್ಲಿ ಹೋಗಿ ನಮ್ಮ ಉಪಾಧ್ಯಕ್ಷರು, ನಮ್ಮ ನಾಯಕರಾದಂಥ ಉದಯ್ ಕುಮಾರ್ ಶೆಟ್ಟಿಯವರು ನಮಗೆ ಆದೇಶವನ್ನು ನೀಡಿದ್ದಾರೆ. ನೀವು ಪ್ರತಿ ಗ್ರಾಮದಲ್ಲಿ ಹೋಗಿ ಈ ಒಂದು ಆದೇಶ ಏನಿದೆ ಎಲ್ಲ ಗ್ರಾಮದಲ್ಲಿ ಹೋಗಿ ಇದರ ಫಲಾನುಭವಿಗಳ ಯಾರ್ಯಾರಿಗೆ ಸಿಗ್ತಾ ಇಲ್ಲ ಅನ್ನುವಂಥ ತಿಳ್ಕೊಳ್ಬೇಕಂತ. ನಾನು ಈಗ ಹೇಳಿದಾಗೆ 96% ಜನರಿಗೆ ಸಿಗ್ತದೆ. ಇದರಲ್ಲಿ 4% ಅಂತ ಹೇಳಿದರೆ ಸರ್ಕಾರದ ತೊಂದರೆಯಿಂದಾಗಿ ಅಲ್ಲ, ಇದು ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅವರ ವೈಯಕ್ತಿಕ ತೊಂದರೆಯಿಂದಾಗಿ. ಯಾಕಂತ ಹೇಳಿದರೆ ಈಗ ಒಂದು ಮನೆ ಕಟ್ಟಲಿಕ್ಕೆ ಹೋದಾಗ ಅವರಿಗೆ ಬ್ಯಾಂಕಿನವರು ಒಂದು IT returns ಕೇಳ್ತಾರೆ, ತೆರಿಗೆ. ಆಗ ಇವರು CA ಹತ್ರ ಹೋಗಿ ತೆರಿಗೆ IT returns ಮಾಡಿ ಕೊಡ್ತಾರೆ. ಆಗ ಈ ಯೋಜನೆಯಲ್ಲಿದೆ ಏನಂತ ಹೇಳಿದರೆ, ಇದು ಆದಾಯ ತೆರಿಗೆ ಪಾವತಿದಾರರಿಗೆ ಈ ಯೋಜನೆಯು ಸಿಗುವುದಿಲ್ಲ ಅಂತೇಳಿ. ಹಾಗಾಗಿ ಅದರಿಂದ ವಂಚಿತರಾಗಿ ಕೆಲವರಿಗೆ ಸಿಗ್ತಾ ಇಲ್ಲ. ಈಗ ನಾವು ಜಿಲ್ಲಾ ಅಧ್ಯಕ್ಷರು ಇದ್ದಾರೆ, ಉಡುಪಿಯಲ್ಲಿ ನಾವು ಸಭೆ ಆಗುವ ಸಂದರ್ಭದಲ್ಲಿ ನಾವೆಲ್ಲ ತಾಲೂಕಿನ ಅಧ್ಯಕ್ಷರುಗಳು ಜಿಲ್ಲಾಧ್ಯಕ್ಷರಿಗೆ ಮತ್ತು ಅಧಿಕಾರಿಗಳು ಎಲ್ಲ ತಿಳಿಸಿದಾಗ ಅವರು ನಿಜವಾಗಿಯೂ ಅರ್ಹರು. ಯಾಕಂತ ಹೇಳಿದರೆ ಅವರು ಬಡವರಿದ್ದಾರೆ, ಅವರು ಯಾವುದೋ ಒಂದು ಮನೆ ಕಟ್ಟಲಿಕ್ಕೆ, ಸಣ್ಣ ಮನೆ ಕಟ್ಟಲಿಕ್ಕೆ ಲೋನ್ ಮಾಡಲಿಕ್ಕೋಸ್ಕರ ಈ ಒಂದು ಸಾಲ ಮಾಡಲಿಕ್ಕೆ ಬ್ಯಾಂಕಿನವರು ಕೇಳಿದಾಗ ಕೊಡಬೇಕಾಗ್ತದೆ. ಹಾಗಾಗಿ ಅವರನ್ನು ಈ ಅನುಷ್ಠಾನ ಸಮಿತಿಯವರು ಯಾರು ಅರ್ಹರು ಅಂತ ಮಾಡಿಕೊಟ್ಟಾಗ, ಕಳಿಸಿಕೊಟ್ಟಾಗ ನೀವು ಮಾಡಿಕೊಡಬೇಕು, ಅವರಿಗೂ ಸಿಗುವಂತೆ ಮಾಡಬೇಕಂತ ನಾವು ರಾಜ್ಯ ಅಧ್ಯಕ್ಷರಾದಂಥ ರೇವಣ್ಣ ಹಾಗೂ ಪುಷ್ಪಾ ಅಮರ್ನಾಥ್ ಅವರು ಬಂದಾಗ ತಿಳಿಸಿದಾಗ ಅವರು ಹೇಳಿದರು. ಹಾಗಾಗಿ ನಾವು ಪ್ರತಿ ತಾಲೂಕಿನಲ್ಲಿ ಇರುವಂಥ ಯಾರಿಗೆ ಈ ಯೋಜನೆಯ ಸಿಗ್ತಾ ಇಲ್ಲ ಅವರ ಪಟ್ಟಿ ಮಾಡಿ ಯಾರು ಅರ್ಹರಿದ್ದಾರೆ ಅವರನ್ನು ನಾವು ರಾಜ್ಯದ ಈ ಒಂದು ಸಮಿತಿಗೆ ಕಳಿಸಿಕೊಡ್ಲಿಕ್ಕಿದ್ದೇವೆ. ಹಾಗಾಗಿ ನಾವು ಹೇಳಿದಾಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 36,076 ಜನರಿಗೆ ಸಿಗ್ತಾ ಇದೆ. ಅದರಲ್ಲಿ 400 ಜನರಿಗೆ, 450 ಜನರಿಗೆ ಮಾತ್ರ ಸಿಗ್ತಾ ಇಲ್ಲ, ಅದು ಅವರ ವೈಯಕ್ತಿಕ ಕಾರಣದಿಂದ. ಹಾಗಾಗಿ ಈ ಎಲ್ಲ ಯೋಜನೆಯನ್ನು ನಾವು ಗ್ರಾಮ ಮಟ್ಟದಲ್ಲಿ ಪ್ರತಿ ಗ್ರಾಮದಲ್ಲಿ ಹೋಗಿ ಫಲಾನುಭವಿ.